ಹುಟ್ಟಹಬ್ಬದ ಶುಭಾಶಯಗಳು ನಿತಿನ್, 100 ವರ್ಷ ಚೆನ್ನಾಗಿರು. ಹುಡುಗರ್ಗೆಲ್ಲ ಪಾರ್ಟಿ ಕೊಡ್ಸು, ಮಿಸ್ ಮಾಡ್ಬೇಡ. ಹುಟ್ಟಹಬ್ಬದ ಶುಭಾಶಯಗಳು ನಿತಿನ್, 100 ವರ್ಷ ಚೆನ್ನಾಗಿರು.
ಈ ಥರ ವಿಡಿಯೋ ನೀವು ಮಾಡಬೇಕು ಅಂದರೆ ಸ್ಟೆಪ್ಸ್ ಇಲ್ಲಿದೆ ನೆಕ್ಸ್ಟು, ಅದನ್ನು ಫಾಲೋ ಮಾಡಿ ವಿಡಿಯೋ ಕ್ರಿಯೇಟ್ ಮಾಡ್ಕೊಳ್ಳಿ.
ಹುಡುಗರ್ಗೆಲ್ಲ ಪಾರ್ಟಿ ಕೊಡ್ಸು, ಮಿಸ್ ಮಾಡ್ಬೇಡ.
ಜೆಮಿನಿ ಆ್ಯಪ್ಗೆ ಹೋಗಿ ಇಲ್ಲಿ ಅಪ್ಗ್ರೇಡ್ ಟು AI Pro ಅಂತ, ಗೂಗಲ್ AI Pro, ಇದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಗೆಟ್ ಆಫರ್ ಅಂತ ಇದೆ. ಗೆಟ್ ಆಫರ್ ಕೊಟ್ಟು ಫೋನ್ಪೇ ಅಥವಾ UPIಯಿಂದ ₹1 ಡೆಬಿಟ್ ಮಾಡ್ಕೋಬೇಕು. ಅದು ವಾಪಸ್ ಬರುತ್ತೆ. 1 ಮಂತ್ ಫ್ರೀ ಟ್ರಯಲ್ ಇರುತ್ತೆ. 1 ಮಂತ್ ಒಳಗೆ ಕ್ಯಾನ್ಸಲ್ ಮಾಡ್ಕೋಬೇಕು ಸಬ್ಸ್ಕ್ರಿಪ್ಷನ್, ಇಲ್ಲದ್ರೆ ಪರ್ ಮಂತ್ 1950 ಹೋಗುತ್ತೆ. ನೆಕ್ಸ್ಟು ನಾನು ಆಲ್ರೆಡಿ ಸಬ್ಸ್ಕ್ರಿಪ್ಷನ್ ತಗೊಂಡಿರೋದ್ರಿಂದ ಒಂದು ID ತೋರಿಸ್ತೀನಿ. ಈಗ ಇಲ್ಲಿ ನಾನೇನು ಕಳಿಸಿದ್ನಲ್ಲ ಆ ಪ್ರಾಂಪ್ಟ್ ಹಾಕಿ ವಿಡಿಯೋ ಅಂತ ಸೆಲೆಕ್ಟ್ ಮಾಡಿ ಸೆಂಡ್ ಕೊಟ್ಟರೆ ಈ ಥರ ಕ್ರಿಯೇಟ್ ಆಗುತ್ತೆ ವಿಡಿಯೋ. 8 ಸೆಕೆಂಡ್ ಮಾತ್ರ ಇರಬೇಕು ಅದು ವಿಡಿಯೋ, ಅಂದರೆ 8 ಸೆಕೆಂಡ್ ಅಷ್ಟೇ, ಅದ್ರ ಮೇಲೆ ಹೋಗೋದಿಲ್ಲ. ಜನ್ರೇಟ್ ಆಗ್ತಿದೆ ಈಗ ವಿಡಿಯೋ. ಈಗ ಈ ಥರ ವಿಡಿಯೋ ಬರುತ್ತೆ. ಇಲ್ಲಿಂದನೇ ಡೌನ್ಲೋಡ್ ಮಾಡಿಬಿಡ್ಬೋದು
ಹುಡುಗರ್ಗೆಲ್ಲ ಪಾರ್ಟಿ ಕೊಡ್ಸು, ಮಿಸ್ ಮಾಡ್ಬೇಡ.
ಅಷ್ಟೇ.
ಹುಟ್ಟ.